ಎಲ್ಲರಿಗೂ ನಮಸ್ಕಾರ. ನಿಮ್ಮ Shilpa Shivamallappa ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಒಂದಿನ ಬುದ್ಧನ ಬಳಿಗೆ ಒಬ್ಬ ಆ ಊರಿನ ನಿವಾಸಿ ಓಡಿ ಬರ್ತಾನೆ. ಓಡಿ ಬಂದು ಬುದ್ಧನ ಮುಂದೆ ಮಂಡಿ ಊರಿ ಕೇಳ್ತಾನೆ, ಬುದ್ಧ, ನನ್ನ ತಂದೆ ಈ ವಾರವಷ್ಟೇ ತೀರಿ ಹೋಗಿದ್ದಾರೆ, ಅವರಿಗೆ ಸ್ವರ್ಗವನ್ನೇ ಪ್ರಾಪ್ತಿಯಾಗೋ ಹಾಗೆ ದಯಮಾಡಿ ನೀನು ಕೃಪೆ ಮಾಡು ಅಂತ ಆ ಹುಡುಗ ತನ್ನ ತಂದೆಗೆ ಸ್ವರ್ಗ ಪ್ರಾಪ್ತಿ ಆಗೋದರ ಕುರಿತಾಗಿ ಬುದ್ಧನ ಹತ್ರ ಪ್ರಸ್ತಾಪ ಮಾಡ್ತಾನೆ. ಅದಕ್ಕೆ ಬುದ್ಧ ಹೇ ಏನೂ ಮರು ಮಾತಾಡದೆ ನಗ್ತಾ ಹೇಳ್ತಾರೆ ಅವನಿಗೆ, ಒಂದು ಕೆಲಸ ಮಾಡು, ನೀನು ಒಂದು ಕೊಡದ ತುಂಬ ತುಪ್ಪವನ್ನ ತೆಗೆದುಕೊಂಡು ಬಾ, ಇನ್ನೊಂದು ಕೊಡದ ತುಂಬ ಕಲ್ಲುಗಳನ್ನ ತೆಗೆದುಕೊಂಡು ಬಾ, ಅದಾದ ನಂತರ ನಾನು ಇದರ ಬಗ್ಗೆ ಯೋಚಿಸ್ತೀನಿ ಅಂತ ಹೇಳ್ತಾರೆ. ಆ ಹುಡುಗನಿಗೆ ತನ್ನ ತಂದೆಗೆ ಸ್ವರ್ಗ ಸಿಗಬೇಕು ಅನ್ನೋದು ಎಷ್ಟರ ಮಟ್ಟಿಗೆ ಇತ್ತು ಅಂತಂದ್ರೆ, ಆ ಕೂಡಲೇ ಓಡಿ ಹೋಗಿ ಒಂದು ಕೊಡದ ತುಂಬ ತುಪ್ಪವನ್ನ ಮತ್ತೊಂದು ಕೊಡದ ತುಂಬ ಕಲ್ಲುಗಳನ್ನ ತರ್ತಾನೆ. ಆಗ ಬುದ್ಧ, ಓ ತಂದೆ ಬಿಟ್ಟಿಯಾ, ಹಾಗಿದ್ರೆ ನಡಿ ಅಂತ ಹೇಳಿ ಆ ಊರಿನ ನದಿಗೆ ಕರ್ಕೊಂಡು ಹೋಗಿ ಎರಡು ಕೊಡದಲ್ಲಿ ಇದ್ದಂತಹ ತುಪ್ಪ ಹಾಗೂ ಕಲ್ಲನ್ನು ಆ ನದಿಗೆ ಎಸೆತಾರೆ. ಈಗ ತುಪ್ಪವೆಲ್ಲ ನದಿಯ ನೀರಿನ ಮೇಲೆ ತೇಲೋದಕ್ಕೆ ಶುರು ಆಗತ್ತೆ, ಕಲ್ಲುಗಳೆಲ್ಲ ಆ ನದಿಯ ತಳಕ್ಕೆ ಹೋಗಿ ಕೂರತ್ತೆ. ಆಗ ಹುಡುಗ ಕೇಳ್ತಾನೆ, ಬುದ್ಧ, ಇದೇನು ಮಾಡ್ಬಿಟ್ಟೆ, ಅಷ್ಟೊಂದು ಶುದ್ಧವಾದ ತುಪ್ಪವನ್ನ ನೀರಿಗೆ ಚೆಲ್ಬಿಟ್ಟೆ ಅಲ್ಲ ಅಂತ ಕೇಳ್ತಾನೆ. ಆಗ ಬುದ್ಧ ಹೇಳ್ತಾರೆ, ಮಗುವೆ, ಒಂದ್ ಕೆಲ್ಸ ಮಾಡು, ನೀನು ಅಲ್ಲಿ ಎಸೆದಿರುವಂತಹ ಕಲ್ಲನ್ನ ತುಪ್ಪದ ರೀತಿ ತೇಲೋ ಹಾಗೆ ಮಾಡು, ಹಾಗೆ ತುಪ್ಪವನ್ನ ಕಲ್ಲಿನ ರೀತಿಯಲ್ಲಿ ಮುಳುಗೋ ಹಾಗೆ ಮಾಡು ಅಂತ ಹೇಳ್ತಾರೆ. ಆಗ ಆ ಹುಡುಗ ಹೇಳ್ತಾನೆ, ಅದು ಹೇಗೆ ಸಾಧ್ಯ, ತುಪ್ಪ ನೀರಿಗಿಂತ ತೂಕ ಕಮ್ಮಿ, ಹಾಗಾಗಿ ತೇಲತ್ತೆ, ಕಲ್ಲು ನೀರಿಗಿಂತ ತೂಕ ಜಾಸ್ತಿ, ಹಾಗಾಗಿ ಮುಳುಗತ್ತೆ, ಇದನ್ನ ನಾನ್ ಹೇಗೆ ಬದಲಾಯಿಸ್ಬೋದು ಅಂತ ಕೇಳ್ತಾನೆ. ಆಗ ಬುದ್ಧ ಹೇಳ್ತಾರೆ, ಗೊತ್ತಾಯ್ತಾ, ಅದೇ ರೀತಿ ಒಳ್ಳೆಯ ಕರ್ಮಗಳು, ನಾವು ಮಾಡೋ ಒಳ್ಳೆಯ ಆಲೋಚನೆಗಳು ತುಪ್ಪದ ರೀತಿ ಇರುತ್ತವೆ. ಅದು ಯಾವಾಗಲೂ ಮೇಲಕ್ಕೆ ಮೇಲಕ್ಕೆ ಹೋಗ್ತಿರೋದ್ರಿಂದ ಅದು ತೇಲತ್ತೆ. ಹಾಗೆಯೇ ನಾವು ಮಾಡಿರುವಂತಹ ಸತ್ಕರ್ಮಗಳು ನಮ್ಮನ್ನ ಸ್ವರ್ಗಕ್ಕೆ ಕರೆದುಕೊಂಡು ಹೋಗುತ್ತೆ. ಇನ್ನ ನಾವು ಮಾಡಿರುವಂತಹ ಅಷ್ಟು ಒಳ್ಳೆಯ ಕರ್ಮಗಳ ಅಲ್ಲದೆ ಇರುವಂತಹ ಕರ್ಮಗಳು ಕಲ್ಲಿನ ರೀತಿ, ಅವು ಯಾವಾಗಲೂ ಮನಸ್ಸನ್ನ ಮತ್ತು ಪರಿಸರವನ್ನ ತುಂಬಾ ಭಾರಕ್ಕೆ ನೂಕತ್ತೆ. ಹಾಗಾಗಿ ನಾವು ಮಾಡಿರುವಂತಹ ಕೆಟ್ಟ ಕರ್ಮಗಳು ಕಲ್ಲಿನ ರೂಪದಲ್ಲಿ ನಮ್ಮನ್ನ ನರಕಕ್ಕೆ ಕರ್ಕೊಂಡು ಹೋಗತ್ತೆ. ಹಾಗಾಗಿ ನಮ್ಮ ಕರ್ಮದಿಂದ ನಾವು ಯಾವುದನ್ನ ಬದಲಾಯಿಸಬಹುದು ಅನ್ನೋದು ನಿನಗೆ ಗೊತ್ತಾಗಿದೆ. ಮಾಡಿರುವುದನ್ನ ನಾನು ಎಂದಿಗೂ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಆದರೆ ಇನ್ಮುಂದೆ ನೀನು ಮಾಡುವಂತಹ ಕರ್ಮ, ನೀನು ಯೋಚಿಸುವಂತಹ ರೀತಿಯನ್ನ ನೀನು ಬದಲಾಯಿಸ್ಕೊಂಡ್ರೆ ನೀನು ಮಾತ್ರ ಅಲ್ಲ, ನಿನ್ನ ಪೂರ್ವಿಕರನ್ನು ಕೂಡ ನೀನು ಸ್ವರ್ಗಕ್ಕೆ ಕರೆದುಕೊಂಡು ಹೋಗ್ಬೋದು. ಹಾಗಾಗಿ ಯದ್ಭಾವ ತದ್ಭವತಿ ಅನ್ನೋದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಒಳ್ಳೆ ಆಲೋಚನೆಗಳು, ಒಳ್ಳೆ ಕರ್ಮಗಳನ್ನ ಇಂದಿನಿಂದನೇ ಮಾಡು ಅಂತ ಹೇಳಿ ಆ ಹುಡುಗನನ್ನ ಕಳಿಸ್ತಾರೆ.
ಹಾಗಾಗಿ ವೀಕ್ಷಕರೇ, ನಾನು ನಿಮಗೆ ಹೇಳೋದು, ನಮ್ಮ ಆಲೋಚನೆಗಳು, ನಮ್ಮ ಉದ್ದೇಶಗಳು ಯಾವಾಗಲೂ ನಾವು ಪರಿಶುದ್ಧವಾಗಿ ಇಟ್ಕೊಂಡ್ರೆ ನಮಗೆ ಸ್ವರ್ಗ ನರಕದ ಚಿಂತೆ ಎಂದಿಗೂ ಬಾಧಿಸೋದಿಲ್ಲ ಅಂತ. ಹಾಗಾಗಿ ಯಾವಾಗಲೂ ನಗ್ತಾ ಇರಿ, ಒಳ್ಳೆಯದನ್ನೇ ಯೋಚನೆ ಮಾಡ್ತಾ ಇರಿ ಅಂತ ಹೇಳ್ತಾ ಈ ನನ್ನ ವಿಡಿಯೋವನ್ನು ಎಂಡ್ ಮಾಡ್ತಿದ್ದೀನಿ. ನಮಸ್ಕಾರ.